ಮನೋಜ, ಮನೋಜ, ತಿಂಡಿ ಮಾಡ್ಬಪ್ಪ, ಎಲ್ಲ ರೆಡಿ ಆಗೈತೆ ಬಾ. ಅನಿತಿನೂ ಕರ್ಕೊಂಡ್ ಬಾ. ವಾವ್ ಅಮ್ಮ, ಏನ್ ಪಾಸ್ತಾ ಮಾಡ್ಬಿಟ್ಟಿದೆ ಇವತ್ತು? ಏನ್ ಸಮಾಚಾರ? ಅನಿತಿಂಗೆ ಇಷ್ಟ ಅಲ್ವಪ್ಪ, ಅದಕ್ಕೆ ಮಾಡಿದೆ. ತಿನ್ನಿ, ಕೂತ್ಕೊಳ್ಳಿ. ಇಲ್ಲ ಅವಳು ಕರಿ, ತಿಂಡಿ ತಿನ್ಬಾನು, ಪಾಸ್ತಾ ಮಾಡಿದೀನೇನು, ಬರ್ಲಿ ಬೇಗ. ವಾವ್, ಓಕೆ ಅಮ್ಮ. ಅನಿತಾ, ಅನಿತಾ, ಬೇಗ ಬಾರೆ, ಅಮ್ಮ ನಿನ್ಗೆ ಇಷ್ಟ ಅಂತ ಪಾಸ್ತಾ ಮಾಡಿದ್ದಾರೆ, ಬೇಗ ಬಾ, ಇಲ್ಲ ನಾನೇ ತಿನ್ಕೊಂಡ್ಬಿಡ್ತೀನಿ ಅಷ್ಟೇ. ಕೂತ್ಕೊ ಮಗನೇ, ಕೂತ್ಕೊ, ನೀನು ತಿಂತಾರೆ, ಅವ್ಳು ಬರ್ತಾಳೆ. ಓಕೆ ಅಮ್ಮ, ನಾನು ತಿಂತೀನಿ. ವಾವ್ ಅಮ್ಮ, ಸೂಪರಾಗಿ ಮಾಡಿದ್ಯಾ, ಒಳ್ಳೆ ರೆಸ್ಟೋರೆಂಟಲ್ಲಿ ಮಾಡೋ ಥರ ಮಾಡಿದ್ಯಮ್ಮ, ಸೂಪರ್ ಆಗಿದೆ. ನೀನು ಯಾವಾಗ ಪಾಸ್ತಾನೆ ಮಾಡಿಲ್ವಲ್ಲ, ಎಲ್ಲಿ ಕಲ್ತ್ಕೊಂಡಮ್ಮ ಇದು ಮಾಡೋದು? ಏನು ಮಾಡೋದು ಮಗನೇ, ಮಕ್ಳಿಗೆ ಇಷ್ಟ ಆಗೋದು ಮಾಡ್ಕೊಡ್ಬೇಕಲ್ವಾ? ದಿನ ನಾನು ಮಾಡೋ ಚಿತ್ರಾನ್ನ, ಪುಳಿಯೋಗರೆ, ಇಡ್ಲಿ, ದೋಸೆ ಅಂತ ತಿಂದು ನಿಮಗೂ ಬೇಜಾರಾಗಿರ್ತದೆ. ಅದಕ್ಕೆ ಈ ಥರ ಏನಾದರೂ ಮಾಡಿಕೊಟ್ರೆ ನಿಮಗೂ ಖುಷಿ ಆಯ್ತದೆ ಅಂತ ಮಾಡಿದೆ. ಅದರಲ್ಲೂ ಅನಿತಂಗೆ ಇಷ್ಟ ಅಂತ ನೀನು ಸುಮಾರು ಸತಿ ಹೇಳಿದ್ದೆ, ಅದಕ್ಕೆ ಕೇಳ್ಕೊಂಡು ಮಾಡಿದ್ದೀನಿ ಕಣಪ್ಪ. ರಾಣಿ ಇವಳು ನಮ್ಮ ನವ್ಯ ಬಂದಿಲ್ಲಲ್ಲ ಊರಿಗೆ, ಆಗ ಮಾಡ್ಕೊಟ್ಟಿಲ್ಲಂತೆ ಅವಳಿಗೆ ಇಷ್ಟ ಅಂತ. ಅದಕ್ಕೆ ಅದು ಹೆಂಗೆ ಅಂತ ನಾನು ಅವಳ್ತ ಕೇಳ್ಕೊಂಡು ಅನಿತಂಗೆ ಇಷ್ಟ ಅಂತ ಮಾಡಿದೆ. ವಾವ್, ಸೂಪರ್ ಬಿಡಮ್ಮ ನೀನು, ಸೂಪರ್ ಅಂದರೆ ಸೂಪರ್ ನೀನು. ಮತ್ತೆ ಅಮ್ಮ, ನವ್ಯ ಬ್ಯಾಂಗ್ಳೂರ್ಗೆ ಹೋಗಿದ್ದಾಳಂತ ಕೆಲಸಕ್ಕೆ, ಅನಿತಾ ಹೇಳ್ತಾ ಇದ್ಲು, ಅವ್ರ ಅಮ್ಮನ ಮನೆಗೆ ಹೋಗಿದ್ಲಂತೆ ನಿನ್ನೆ. ಪರವಾಗಿಲ್ಲ, ಬ್ಯಾಂಗ್ಳೂರ್ ಕೆಲಸಕ್ಕೆ ಕಳ್ಸಿದಾರಲ್ಲ ಅವ್ರ ಮನೆ. ಅವ್ರ ಅಜ್ಜಿನೂ ಅವ್ರ ತಾತ ಅವ್ರ ಅಪ್ಪ ಎಲ್ಲ ಏನಂತಾರೋ ಅನ್ಕೊಂಡೆ. ಅಕ್ಕಂಗೇನೋ ಕಳ್ಸೋಕೆ ಇಷ್ಟ ಇತ್ತು, ಬಟ್ ಅವ್ರು ಕಳಿಸ್ತಾರ ಇಲ್ವಾ ಅಂತ ಡೌಟ್ ಇತ್ತು ನನಗೆ. ಪರವಾಗಿಲ್ಲ, ಕಳ್ಸಿದಾರಲ್ಲ. ಹುಡುಗ ಅವಿನಾಶ್ ಬೇರೆ ವಿಷ ಕುಡಿದ್ಬಿಟ್ಟಿತ್ತಂತೆ. ಏನಮ್ಮ ಸ್ವಲ್ಪ ನೋವು ಇದೇ ಇಲ್ವಲ್ಲ ಹುಡುಗನ್ಗೆ? ಹ್ಞೂ ಕಣಪ್ಪ, ವಿಷ ಕುಡಿದ್ಬಿಟ್ಟಿತ್ತಂತೆ, ಹುಷಾರಾಗೈತಂತೆ, ಡಿಸ್ಚಾರ್ಜ್ ಮಾಡಿಸ್ಕೊ ಬಂದವ್ರಂತೆ. ರಾಣಿ ಹೋಗ್ಬೇಕು ಇವತ್ತು ಕಣಮ್ಮ ನೋಡಕ್ಕೆ ಅಂತ ಹೇಳ್ತಾ ಇದ್ಲು. ನಾನು ಬರೋಣವ ಅಂದೆ. ಅಯ್ಯೋ ನೀನೇನು ಬೇಡ, ನಾನು ಹೋಗ್ಬಿಟ್ಟು ಬರ್ತೀನಿ ಅಂದ್ಲು. ಆದರೂ ಹೋಗ್ಬೇಕಲ್ಲಪ್ಪ, ಹೋಗಿ ನೋಡ್ಬೇಕಲ್ವಾ, ನಮ್ಮದು ತಮ್ಮದು ಅನ್ನೋದು ಯಾಕಾಯ್ತು? ಆಮೇಲೆ ನೋಡೋರು ಬಂದ್ರ ಬಿಟ್ರ ಅನ್ನಕ್ಕಿಲ್ವಾ? ಅದಕ್ಕೆ ನೀನು ಹೋಗೋಣ ಹೇಳವ, ನಾನು ಬರ್ತೀನಿ ಅಂತ ಹೇಳಿದ್ದೀನಿ. ಹೋಗ್ಬಿಟ್ಟು ಬರ್ತೀನಿ ನಾನೇ ನೋಡ್ಕೊಂಡು. ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಮಾಡಿದಾರಂತೆ. ನವ್ಯ ಇಲ್ಲೇ ಬೆಂಗಳೂರಲ್ಲೇ ಇದ್ದಾಳಂತೆ ಕಣಪ್ಪ, ಕಳಿಸಿದಾರಂತೆ ಕೆಲಸಕ್ಕೆ. ಅವರಪ್ಪ ನನ್ನ ಮಗಳನ್ನ ಕೆಲಸಕ್ಕೆ ಕಳಿಸ್ಲೇಬೇಕು ನಾನು ಅಂದ್ಬಿಟ್ಟು ಅವ್ರ ಅವನ ಜೊತೆ ಜಗಳ ಮಾಡ್ಕೊಂಡು ಕಳಿಸಿದಾರಂತೆ. ಕೆಲ್ಸಕ್ಕೆ ಹೋಯ್ತಾಳಂತೆ, ಎಲ್ಲ ಚೆನ್ನಾಗದೆ ಅಂತ ಅಂದ್ಲಂತೆ. ಅನಿತಾ ಅವರ ಅಮ್ಮನ ಮನೆಗೆ ಹೋಗಿದ್ಲಂತೆ ನೆನ್ನೆ. ಅವಳು ಫೋನ್ ಮಾಡಿದ್ಲಂತೆ ರಾಣಿ, ಆಗ ಹಂಗೆ ಅಂದ್ಲಂತೆ. ಅವರು ಭಾಗ್ಯವ್ರು ಪಾಪ ಒಳ್ಳೆಯವ್ರು ಕಣಪ್ಪ, ಒಳ್ಳೆಯವರು, ಚೆನ್ನಾಗಿ ನೋಡ್ಕೋತಾರೆ. ಹೌದಮ್ಮ, ನೋಡ್ಕೋತಾರೆ, ಅತ್ತೆ ಪಾಪ ತುಂಬ ಒಳ್ಳೆಯವರು. ನೀನು ಅವ್ರನ್ನ ಹೋಗಿ ನೋಡ್ಕೊಂಡು ಬಾ ಅಮ್ಮ, ಅವಿನಾಶ್ನ ಹೋಗಿ ನೋಡ್ಕೊಂಡು ಬಾ ಅಕ್ಕನ ಜೊತೆ ಹೋಗಿ. ಬಟ್ ನೀನು ಬಂದ್ಬಿಡು ವಾಪಸ್ಸು, ಅಕ್ಕನ ಮನೆಗೆಲ್ಲ ಹೋಗಿ ಹೋಗ್ಬೇಡ ಆಮೇಲೆ. ಏ ಇಲ್ಲ ಕಣಪ್ಪ, ಇಲ್ಲ ಇಲ್ಲ, ನಮ್ಮಲ್ಲಿ ನಿಂಗೂ ಅನಿತಂಗೂ ಅಡುಗೆ ಮಾಡೋರು ಯಾರು, ಹೋಗ್ಬಿಟ್ಟು ನೋಡ್ಕೊಂಡು ವಾಪಸ್ ಬಂದ್ಬಿಡ್ತೀನಿ. ಸರಿ ಅಮ್ಮ, ಆಯಿತು. ಇವಳೆಲ್ಲಿ ಬರಲೇ ಇಲ್ವಲ್ಲ? ಇವಳು ಮೇಕಪ್ ಮಾಡೋದೇ ಮುಗಿಯಲ್ಲಮ್ಮ. ಓ, ತಿಂಡಿ ಅಂತೂ ಸೂಪರ್ ಆಗಿತ್ತಮ್ಮ, ನಾನು ತಿಂದೆ ಆಯಿತು, ಅವಳಂತೂ ಇನ್ನೂ ಬರಲಿಲ್ಲ. ಅಯ್ಯೋ ಸುಮ್ಮನಿರಪ್ಪ, ನೀನು ತಿನ್ನಲ್ಲ, ನಿಂದು ಅವಳ್ದು ಅದು. ಏ ಸುಮ್ಮನಿರು, ಅವಳು ತಿನ್ಲಿ, ಅವಳಿಗೆ ಇಷ್ಟ ಅಂತ ಮಾಡಿದ್ದೀನಿ, ಸುಮ್ಮನಿರು ಮನೋಜ. ಆಯ್ತಮ್ಮ. ಏನಮ್ಮ ಇವತ್ತು ನಿನ್ನ ಸೊಸೆ ಮೇಲೆ ಎಷ್ಟೊಂದು ಪ್ರೀತಿ ಉಕ್ಕರಿತಾ ಇದೆ ನಿಂಗೆ? ಅಯ್ಯೋ ಹಂಗೇನು ಇಲ್ಲ ಕಣಪ್ಪ, ಪ್ರೀತಿ ಯಾವಾಗಲೂ ಇರ್ತದೆ. ಪಾಪ ಅವಳಿಗೆ ಇಷ್ಟ ಅಲ್ವಾ, ಅದಕ್ಕೆ ಮಾಡಿದೆ. ನೀನೊಬ್ಬ ಹೋಗು, ರೆಡಿ ಆಗೋಗು.
ವಾವ್ ಅತ್ತೆ, ಪಾಸ್ತಾ ಮಾಡಿದೀರಾ? ಏನಂತ ಇವತ್ತು ಸ್ಪೆಷಲ್? ಅಯ್ಯೋ ಏನು ಇಲ್ಲ ಅನಿತಾ, ನಿನಗಿಷ್ಟ ಅಲ್ವಾ ಅದಕ್ಕೆ ಮಾಡಿದೆ. ತಿನ್ನು, ತಗೋ ತಿನ್ನು. ಅನಿತಾ, ನಂದೆಲ್ಲ ತಿನ್ಕೊಬಿಟ್ಟಿದ್ದೀನಿ, ನಿಂದು ತಿನ್ನೋಣ ಅನ್ನೋಷ್ಟು ಅಮ್ಮ ಬಿಟ್ಟಿಲ್ಲ. ಈಗೇನು ತಿಂತೀಯಾ? ಬೇಗ ನಾನು ತಿನ್ಕೊಳ್ಳ. ಏನು ತಿಂತೀಯ ನೀನು? ನನಗೆ ಅಂತ ಅತ್ತೆ ಮಾಡಿರೋದು, ನನಗಿಷ್ಟ ಅಂತ. ಸುಮ್ಮನೆ ನೀನು ತಿಂದಿಲ್ವಾ ನೀನು? ನಾನು ತಿಂತೀನಿ. ಅಯ್ಯೋ ಒಳ್ಳೆ ಮಕ್ಕಳು, ಸಣ್ಣ ಮಕ್ಳಂಗೆ ಆಡ್ತೀರಾ. ತಿನ್ನೋ ತಿನ್ನು. ವಾವತ್ತೆ ಸೂಪರ್ ಆಗಿತ್ತತ್ತೆ. ಯಾವ ರೆಸ್ಟೋರೆಂಟಲ್ಲೂ ಈ ಥರ ಮಾಡಲ್ಲ, ಇಷ್ಟು ಚೆನ್ನಾಗಿ ಹೆಂಗತ್ತೆ ಮಾಡಿದ್ರಿ? ಸಖತ್ತಾಗಿತ್ತು ಅಲ್ವಾ ಮನೋಜ್? ಸರಿ, ಆಫೀಸ್ ಹೊರಟ ಲೇಟ್ ಆಯ್ತು, ಹೊರಡೋಣ. ಹೌದು ಹೌದು, ನಾನು ಆಗಲೇ ಹೇಳಿದೆ ಅಮ್ಮಂಗೆ ಸೂಪರ್ ಆಗಿತ್ತು ಅಂತ. ಹೊರಡೋಣ ಹೊರಡೋಣ. ಓಕೆ ಅಮ್ಮ, ಹೋಗಿ ಬರ್ತೀವಿ, ನೀನೇನಾದರೂ ತಿನ್ನು. ಓಕೆ ಬಾಯ್. ಸರಿಯಪ್ಪ ಸರಿ, ಹುಷಾರಾಗಿ ಹೋಗ್ಬಿಟ್ಟು ಬನ್ನಿ. ಓ ಸದ್ಯ ಎಲ್ಲವ ಚೆನ್ನಾಗಿ ತಿಂದ್ರು ಮಕ್ಕಳು ಖುಷಿ ಖುಷಿಯಾಗಿ. ಇನ್ನೇನು ಬೇಕು? ಹಾಂ, ಕುಂತ್ಕೋತೀನಿ ಗಳಿಗೆ ಸುಧಾರಿಸ್ಕೊಂಡು ನಾನುವೇ 5 ಗಂಟೆ ರಾತ್ರಿಗೆ ಎದ್ದು ಮನೆ ಕೆಲಸ ಎಲ್ಲ ಮಾಡಿ ಇವ್ರಿಗೆ ತಿಂಡಿ ಮಾಡೋದಕ್ಕೆ ಇಷ್ಟೊತ್ತಾಯಿತು, ಸಾಕಾಗೋಯ್ತದೆ ತೆಗೆ. ಅಯ್ಯೋ, ನಾನು ರಾತ್ರಿ ಅನ್ನ ಸರದೆ ತಿಂತೀನಿ ಕಣಪ್ಪ, ಈ ಪಾಸ್ತಾ ಗೀಸ್ತಾ ಎಲ್ಲ ನನಗೆ ಆಗ್ಬರೋಕಿಲ್ಲ. ನಾಗಕ್ಕ, ಇಷ್ಟು ಹೊತ್ತು ಗಂಟೆ ನಾನು ನೋಡಿದ್ದೆಲ್ಲ ನಿಜವ ಕಾನ್ಸಕ್ಕ? ಏನ್ ಗಂಗೆ ಬಾ. ಓ ಏನ್ ಕನ್ಸು ನೆನ್ಸು ಅಂತ ಕೂತಿದ್ಯಲ್ಲ, ಕುಂತ್ಕೋ ಮಾತಾಡೋದ. ನೀನೇನು ಬರೋಕಿಲ್ವಲ್ಲ ಮನೆ ತಕ್ಕೆ? ನಾನು ಈಗ ಎಲ್ಲಾನು ಮಾಡಿ ತಿಂಡಿ ಮಾಡಿ ಅವ್ರು ಕಳಿಸಿ ಈಗ ಒಂದ್ಗಳು ಕುಂತ್ಕೊಳ್ಳೋಣ ಅಂತ ಕೂತ್ಕೊಂಡೆ. ಕೂತ್ಕವ. ನಾನು ಬಂದು ಹೊಸಿ ಹೊತ್ತಾಗ್ಲಿಲ್ಲ ಕನಕ, ಅಲ್ಲೇ ಬಾಗ್ಲಲ್ಲಿ ನಿಂತಿದ್ದ. ಬಾಗ್ಲಲ್ಲಿ ಬಂದು ನೋಡ್ತೀನಿ, ನೀನೇನು ಸೊಸೆಗಿಷ್ಟ ಅಂತ ಪಾಸ್ತಾ ಮಾಡೋದೇನು, ತಿನ್ಸೋದೇನು, ನಗಾಡೋದೇನು? ಅಯ್ಯೋ ನೋಡ್ಬಿಟ್ಟು ಇದೇನು ಕನಸು ನೆನ್ಸು ಅನ್ಕೊಂಡು ಅಲ್ಲೇ ಬೆಪ್ಪಾಗಿ ನಿಂತ್ಬಿಟ್ಟೀನಿ. ಈಗ ಮನೋಜನು ಅನಿತನ ಹೋಗನಾಗ ಮನೋಜ ಇದೆ ಕಂಡು ಹಿಂಗೆ ನಿಂತಿದ್ದೀರಿ ಅಂದ. ನಾನು ಅಯ್ಯೋ ಅಯ್ಯೋ ನಿಮ್ಮ ಅವ್ವನ್ ಮಾತಾಡ್ಸೋಣ ಅಂತ ಬಂದೆ ಕಣಪ್ಪ, ಹಂಗೆ ನಿಂತ್ಕೊಬಿಟ್ಟಿದ್ದೀನಿ ಅನ್ನ. ಆಮೇಲೆ ಮನೋಜ ಹೋಗಂಟಿ ಮಾತಾಡ್ಸಿ ಹೋಗಿ ಅಂತಂದ. ಅಯ್ಯೋ ಸರಿ ಕಣಪ್ಪ ಅನ್ಕೊಂಡು ಒಳಗೆ ಬಂದೆ ಕಣಕ್ಕ. ಅಷ್ಟೊತ್ತು ಗಂಟೆ ಹಂಗೆ ಬೆಪ್ಪಂಗೆ ನಿಂತ್ಬಿಟ್ಟಿನಿ. ಅಲ್ಲ ಕಣಕ್ಕ, ಅದಕ್ಕೆ ಬಂದಿಡ್ಕೆ ನನ್ನ ಕನ್ಸು ನೆನ್ಸು ಅಂದಿದ್ದು. ಏನಕ್ಕ ಈ ಸಮಾಚಾರ? ಏನು ಗುಡ್ ನ್ಯೂಸ್ ಗಿಡ್ ನ್ಯೂಸ್ ಇದ್ದದ ಏನು? ಬಂದ್ಬಿಡ್ತಾಳೆ ಮನೆ ಹಾಳಿ ಹಂಗೆ, ಏನು ಎತ್ತ ಅಂತ ಕೇಳ್ಕೊಂಡು ಏನು ಕದ್ ನೋಡ್ತಾನೆ ನಿಂತಿದ್ಲೇನೋ ಕಂತ್ರಿಲ್ಲ ನೋಡಿ. ನಾಗಕ್ಕ, ನಿನ್ನೆ ಮಾತಾಡ್ಸ್ತಿರೋದು ಇದೇನು ಮಾತಾಡ್ತಿದ್ದಿ ಬಣ್ಣೊಳಗೆ? ಅಯ್ಯೋ ನಾನೇನೋ ಮಾತಾಡ್ಕೋತಿದ್ದೆ ಕಣವ. ಅಯ್ಯೋ ಬಿಡುವದ. ಇನ್ನೇನು ಗಂಗೆ? ಓ ಅವಳಿಗೆ ಅನಿತಂಗೆ ಪಾಸ್ತಾ ಅಂದ್ರೆ ಇಷ್ಟ ಕಣವ. ಪಾಪಾಗ ಸುಮಾರು ಸತಿ ಕೇಳಿಲ್ಲ, ಅದಕ್ಕೆ ಮಾಡಿಕೊಟ್ಟೆ. ಅಯ್ಯೋ ನಮಗೂ ನನಗೂ ಎಲ್ಲಿ ಬಂದದವೆಲ್ಲ ಮಾಡೋಕ್ಕೆ. ದಿನವ ಚಿತ್ರಾನ್ನ ಉಪ್ಪಿಟ್ಟು ಇಡ್ಲಿ ದೋಸೆ ಮಾಡ್ಕೊಡ್ತಿದ್ದೆ, ಇವಕ್ಕೂ ತಿಂದು ತಿಂದು ಬೇಜಾರಾಗದೆ. ನಮ್ಮ ರಾಣಿ ನವ್ಯ ಊರಿಗೆ ಹೋಗಿದ್ಲಲ್ಲ, ಆಗ ಮಾಡ್ಕೊಟ್ಟಿದ್ಲಂತೆ. ಅವಳು ಅನಿತಗೂ ಇಷ್ಟ ಕಣಮ್ಮ ಮಾಡ್ಕೊಡು ಅಂದ್ಲ, ಹಂಗೆ ಮಾಡಿದೆ. ಇನ್ನೇನು ಅಷ್ಟೇ ಕಣವ. ಸೊಸೆ ಪ್ರೆಗ್ನೆಂಟ್ ಗಿಗ್ನೆಂಟ್ ಇರಬೇಕು, ಅದಕ್ಕೆ ಏನು ಅತ್ತೆ ಸೇವೆ ಮಾಡ್ತಾ ಕೂತವಳೆ ಅಂತ ಅನ್ಕೊಂಡೆ ಕನಕ.
ಅಯ್ಯೋ ಬವ್ವ ಬಾ, ಇನ್ನು ಸಣ್ಣ ವಯಸ್ಸು ಮಾಡ್ಕೊತಾವ ಬಾ ನಿಧಾನಕ್ಕೆ, ಅದ್ರಲ್ಲೇನು. ಮತ್ತೆ ಇನ್ನೇನು ಸಮಾಚಾರ? ನಿನ್ನ ಸೊಸೆ ನೀನು ಜಗಾಡ್ತಿದ್ರಂತಲ್ಲ ಯಾಕೆ ನೆನ್ನೆ ಬೀದಿಲಿ ಏನು ತಲೆ ಮುಂದೆ ಹಿಡ್ಕೊಂಡು ಹೊಡೆದಾಡ್ತಿದ್ರಂತೆ? ಅಯ್ಯೋ ಇವಳು ಕಲಾವತಿ ಹೆಂಗ ಅಂದ್ಲು, ಅಕ್ಕ ನಿನ್ನ ಫ್ರೆಂಡು ಏನು ಸೊಸೆನೂ ಅವಳುವೆ ತಲೆ ಮುಂದೆ ಇಟ್ಕೊಂಡು ಏನು ಗುಂಜಾಡ್ಕೊಂಡು ಹೊಡೆದಾಡ್ತವ್ರ ಕನಕ, ಹೋಗಿ ನೋಡು ಅಂತ. ಅಯ್ಯೋ ನನಗೆ ಬೇಕಾದಷ್ಟು ಕೆಲಸ ಇದೆ ಮನೇಲಿ, ನಮ್ಗಾಗೇನೆ ಬತ್ತಳಲ್ಲ ಹೇಳ್ತಾಳೆ ಬವ್ವ ಅಂತಂದೆ. ಯಾರಕ್ಕ ಯಾರು ಅವಳು ಯಾವಳು ಹೇಳ್ದಳಂಗಂತ ನೋಡ್ ಮತ್ತೆ ಹೆಂಗ್ ಹೇಳೋರು ನೋಡಕ ಮತ್ತೆ. ನಾನು ನನ್ನ ಸೊಸೆನುವೇ ಎಷ್ಟು ಚೆನ್ನಾಗಿದ್ದೀವಿ, ನೋಡ್ದವ್ರಿಗೆ ಸಹಿಸ್ಕೊಳಕ್ಕಾಗೋದಿಲ್ವೇನೋ, ಕಣ್ಣೂರಿ ಏನೋ. ಹಾ ಎಂತ ಕೆಟ್ಟ ಬುದ್ಧಿ ಕಲ್ತಿದಾರಕ್ಕ ಈ ಮನೆ ಹಳಿರು, ಹೆಂಗ್ ಬಂದು ಹೇಳೋರು ನೋಡಕ ನಿನ್ಗೆ ಮತ್ತೆ. ಹಾ ಇಂಥ ಬುದ್ಧಿನೂ ಕಲ್ತ್ಕೊಂಡಾರ. ಹಾ ನಾನು ನನ್ನ ಸೊಸೆನೂ ಅಷ್ಟು ಚೆನ್ನಾಗಿದ್ದೀವಿ, ತಲೆ ಮುಂದೆ ಇಟ್ಕೊಂಡು ಬೀದಿಲಿ ಹೊಡೆದಾಡ್ತಿದ್ರು ಅಂತ ಹೇಳೋರಲ್ಲಕ್ಕ, ಎಂತ ಕಂತ್ರಿ ಮುಂಡೇರಾದಾರ ಇವರು. ಹಂಗೆ ಕಣವ, ಹಂಗೆ ಬೇರೆ ಬಿಸಿ ಆದ್ರೆ ಮನೆಯವ್ರ ಬಿಸಿ ಆದ್ರೆ ಹಂಗೆ ತಿನ್ಕೊಂಡು ಉರ್ದಿ ಉಪ್ಪು ಕೊಡ್ತಾರೆ. ಹಂಗೆ ನಾವೇ ನೋಡಿ ಮಾಡಿ ಮಾತಾಡ್ಬೇಕು. ಮತ್ತೆ ಇನ್ನೇನು ಗಂಗೆ ಸಮಾಚಾರ? ಅಕ್ಕ ಅದು ಹೆಂಗೆ ಮಾಡಿದಿ ತೋರ್ಸು ಪಾಸ್ತವ, ನಾನೊಂಚೂರು ತಿಂದು ನೋಡ್ತೀನಿ. ಏನು ಈ ಸೊಸೆನು ಮಗನು ರೆಸ್ಟೋರೆಂಟ್ ರೆಸ್ಟೋರೆಂಟ್ ಅಂತ ಅದೇನೋ ಹೇಳ್ತಿದ್ರಲ್ಲ, ಅದೇನು ತಗೋಬೇಕಾ ನೋಡ್ತೀನಿ. ಅಯ್ಯೋ ಗಂಗೆ, ಅದಿಬ್ರು ಗಂಗ್ ಮಾಡಿದೆ, ಅದೇನ್ ಮಾಡಕ್ ಮಾಡಿಕೊಳ್ಳ ನಾನೇನ್ ತಿಂದಾನ, ನನ್ಗೆ ಆಗ್ತಿಲ್ಲ ಕಣವ ಅವೆಲ್ಲವ. ಅದಕ್ಕೆ ಅವ್ರಿಬ್ರು ಗಂಗ್ ಮಾಡಿದೆ, ಅವ್ರಿಬ್ರು ತಿಂದ್ಬಿಟ್ಟು ಇನ್ನೊಂದ್ ಸ್ವಲ್ಪ ಇತ್ತು ಬಾಕ್ಸ್ ಹಾಕೊಂಡು ತಕೊಂಡು ಹೋದ್ಲವಳು ಅನಿತಾ. ಅಯ್ಯೋ ನನ್ಗೆ ರಾತ್ರಿ ಅದು ಅನ್ನ ಸಾರದೆ, ಅದನ್ನೇ ಉಣ್ಣನೆ ಅಂತ ಕುಂತೀನಿ, ಇಕ್ಕ ಬರೋಣ. ಅಯ್ಯೋ ಬೇಡ ಕತ್ತಿಕೋ, ಬೇಡ ಬೇಡ. ಅಯ್ಯ ರಾತ್ರಿ ಅನ್ನ ಸಾರು ಉಣ್ಣಕ್ಕೆ ಬಂದೆ ನನಗೆ. ಅಯ್ಯೋ ನಮ್ಮ ಮನೇಲಿ ನನ್ನ ಸೊಸೆ ಇಡ್ಲಿ ಮಾಡೋಳೆ ಬಿಸಿ ಬಿಸಿಯಾಗಿ, ಅದನ್ನೇ ಹೋಗಿ ತಿಂತೀನಿ ಕನಕ, ಬರೋಣ ಮತ್ತೆ. ಹಂಗ ಅಯ್ಯೋ ಬಿಡವ, ನೀನು ದೊಡ್ಡ ಮನ್ಸ ಎಲ್ಲಿ ತಂಗಳ ಅನ್ನ ಸಾರು ಉಂಡಿ, ಬಿಸಿ ಬಿಸಿ ಇಡ್ಲಿನ ತಿನ್ನೋಗು ಹೋಗಂಗೆ ಆಯ್ತು ಹೋಗು. ಸರಿ ಕನಕ ಬರೋಣ. ಅಲ್ಲ ನೆನ್ನೆ ಇವಳು ಇವಳು ಸೊಸೆನುವೆ ತಲೆ ಮುಂದೆ ಇಟ್ಕೊಂಡು ಹೊಡೆದಾಡ್ತಿರೋದ ನಾನೇ ನನ್ನ ಕಣ್ಣಾರೆ ನೋಡಿನಿ. ನಾನ್ ನೋಡ್ದೆ ಅಂದ್ರೆ ಏನಂದಳು ತಾಳು ಅಂದ್ಬಿಟ್ಟು ಕಾಲಬತ್ತಿ ಮೇಲೆ ಹೇಳಿದ್ರೆ ಇಲ್ವೇ ಇಲ್ಲ ಅಂತ ಬಾಯ್ ಕಟ್ತಾಳಲ್ಲ ಇವಳು. ನಂದಾರ ಚೆನ್ನಾಗಿ ಕೇಳ್ಕೊತಾಳೆ, ನನ್ಗೆ ಚಾಡಿ ಹೇಳಕ್ ಬರ್ತಾಳೆ ನನ್ನ ಸೊಸೆ ಮೇಲೆ. ಹೆಂಗೆ ಅವ್ರದ್ದು ಬಿಟ್ಕೊಳ್ಳೋದಿಲ್ಲ ನೋಡಿ ಇವಳು. ಎಂತ ಮನೆ ಹಾಳಿ. ಬಂದ್ಬಿಟ್ಟಾಳೇನೋ ಪಾಸ್ತಾ ತಿನ್ನಕ್ಕೆ. ಹಲೋ ಹಲೋ ರಾಣಿ, ನಾನು ಕಣವ ನಿಮ್ಮಮ್ಮ. ಏನ್ ಮಾಡ್ತಾ ಇದ್ದೀ ಮಗಳೇ? ಹಲೋ ಹೇಳಮ್ಮ, ಏನು ಸಮಾಚಾರಮ್ಮ ಫೋನ್ ಮಾಡ್ಬಿಟ್ಟಿದ್ಯಲ್ಲ? ಅಮ್ಮ ಇದು ನಾನು ಮಾಡ್ಬೇಕು ಅನ್ಕೊಂಡೆ ಕಣಮ್ಮ, ಮತ್ತೆ ಮರ್ತೆ ಹೋಯ್ತು. ಅವಿನಾಶ್ ನೋಡಕ್ ಹೋಯ್ತೀನಿ, ಬರ್ತೀಯಾ? ಅಮ್ಮ ನಿಂಗೆ ಆದ್ರೆ ಬಾ, ಇಲ್ಲಾಂದ್ರೆ ಬೇಡ ಕಣಮ್ಮ ಸುಮ್ಮನೆ. ಅಯ್ಯೋ ಬರ್ತೀನಿ ಕಣಮ್ಮ, ನೋಡ್ಕೊಂಡು ವಾಪಸ್ ಬಂದ್ಬಿಡ್ತೀನಿ. ಮನೋಜಂಗೆ ಹೇಳಿದ್ದೀನಿ. ಮತ್ತೆ ಇದು ಭಾಗ್ಯ ಚೆನ್ನಾಗಿ ನೋಡ್ಕೋತಾ ಇದ್ದಾಳಂತವ ನವೀನ. ಹ್ಞೂ ಕಣಮ್ಮ, ಚೆನ್ನಾಗಿ ನೋಡ್ಕೋತಾ ಇದ್ದಾಳಂತೆ. ಆಂಟಿ ತುಂಬಾ ಒಳ್ಳೆಯವ್ರು ಕಣಮ್ಮ ಅವರು, ಅನಿತಿಂತಾರಲ್ಲ, ಏ ಅವ್ರು ತುಂಬಾ ಒಳ್ಳೆಯವರು ಪಾಪ, ಚೆನ್ನಾಗಿ ನೋಡ್ಕೋತಾರೆ. ಅವೇನು ಅದನ್ನೇ ಹೇಳ್ತಾ ಇದ್ಲು. ಹೆಂಗೋ ನೋಡ್ಕೊಳ್ಳಿ ಬವ್ವ, ಅದಕ್ಕೆ ನಾನು ಅನಿತಿಂದ ಏನೇನು ಇಷ್ಟ ಅಂತ ಕೇಳ್ಕೊಂಡು ಎಲ್ಲ ಮಾಡ್ಕೊಡ್ತೇವನಿ, ಚೆನ್ನಾಗಿ ಮಾತಾಡ್ಸ್ಕೊಂಡು ಚೆನ್ನಾಗಿ ನೋಡ್ಕೋತೇವನಿ ಕಣವ. ಆಮೇಲೆ ಇವಳು ನಮ್ಮ ಅತ್ತೆ ನನ್ನ ಹಂಗ್ ಮಾಡ್ತಾರೆ ಹಿಂಗ್ ಮಾಡ್ತಾರೆ ಅಂತ ಅವ್ರು ಚಾಡಿ ಹೇಳ್ಕೊಟ್ಬಿಟ್ಟು ಎಲ್ಲಿ ನನ್ನ ಮೊಮ್ಮಗಳು ಚೆನ್ನಾಗಿ ನೋಡ್ಕೊಳ್ದೆ ಹೋಗ್ಬಿಟ್ಟಾಳು ಅಂತ. ಆ ಪಾಸ್ತಾವ ಮಾಡ್ಕೊಟ್ಟಿದ್ದೆ ಇವತ್ತು, ನೀನು ಹೇಳ್ಕೊಟ್ಟಿದ್ದಲ್ಲ ಅದನ್ನ ಮಾಡ್ಕೊಟ್ಟಿದ್ದೆ ಅವಳಿಗೆ ಇಷ್ಟ ಅಂತ.
ಹೌದಾ, ಒಳ್ಳೆ ಕೆಲಸ ಕಣಮ್ಮ. ಸರಿ ಕಣಮ್ಮ, ನನಗೆ ಕೆಲಸ ಐತೆ. ನೀನು ಮಧ್ಯಾಹ್ನ ಒಂದು 2 ಗಂಟೆ ಬಸ್ಗೆ ಹೊಟ್ಬಿಟ್ಟು ಬಂದ್ಬಿಡು. ನಾನು ಬಂದಿರ್ತೀನಿ. ಸರಿ ಆಯ್ತಾ, ಇಡನಮ್ಮ, ನನಗೆ ಕೆಲಸ ಇದೆ ಕಣಮ್ಮ. ಸರಿ ಕಣಮ್ಮ, ಸರಿ ಸರಿ. ಇನ್ನೇನ್ರಪ್ಪ, ವಿಡಿಯೋ ಚೆನ್ನಾಗಿತ್ತಾ? ಆ ವಿಡಿಯೋ ನೋಡ್ಬಿಟ್ಟು ಹಂಗೆ ಹೋಗ್ಬೇಡಿ ಕಣ್ರಪ್ಪ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳು ನೋಡ್ರಪ್ಪ. ಇನ್ನು ಒಳ್ಳೊಳ್ಳೆ ವಿಡಿಯೋಗಳನ್ನ ಹಾಕ್ತೀವಿ. ಹಾಂ, ಧನ್ಯವಾದಗಳು ಕಣಪ್ಪ.